Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆ ಇಯಲ್ಲಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗಲಿರುವಂತಹ ಒಂದು ವಿವಿಧ ನೇಮಕಾತಿಗಳ ಬಗ್ಗೆ ಒಂದು ಶಾರ್ಟ್ ನೋಟಿಫಿಕೇಷನನ್ನು kea ಬಿಡುಗಡೆ ಮಾಡಿದೆ. ಆ ಒಂದು ನೋಟಿಫಿಕೇಷನಲ್ಲಿ ಯಾವ್ಯಾವ ಹುದ್ದೆಗಳು ಬರಲಿವೆ ಮತ್ತು ಅದಕ್ಕೆ ಏನನ್ನ ಅರ್ಹತೆ ಇರ್ಬೋದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಮತ್ತು ಈ ಅಧಿಸೂಚನೆ, ವಿವರವಾದಂತಹ ಅಧಿಸೂಚನೆ ಯಾವಾಗ ಬರಬಹುದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ರಥಮ ದರ್ಜೆ ಸಹಾಯಕರು ಅಂದರೆ ಎಫ್ ಡಿ ಎ ಒಂದು ಇದು ಬಂದುಬಿಟ್ಟು, ಇದಕ್ಕೆ ಒಂದು ಕ್ವಾಲಿಫಿಕೇಷನ್ ಬಂದುಬಿಟ್ಟು ನೀವು ಯಾವುದೇ ಒಂದು ವಿಭಾಗದಲ್ಲಿ ಪದವಿಯನ್ನು ಕಂಪ್ಲೀಟ್ ಮಾಡಿರ್ಬೇಕಾಗ್ತದೆ. ನೆಕ್ಸ್ಟು ದ್ವಿತೀಯ ದರ್ಜೆ ಸಹಾಯಕರು, ಇದಕ್ಕೆ ಬಂದುಬಿಟ್ಟು ಸೆಕೆಂಡ್ ಪಿ ಯು ಸಿಯನ್ನು ಇದು ಮಾಡಿದರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಒಟ್ಟು ಹುದ್ದೆಗಳು ಬಂದುಬಿಟ್ಟು ಎಫ್ ಡಿ ಎ ಬಂದುಬಿಟ್ಟು ನಾನ್ ಎಚ್ ಕೆ ನಾಲ್ಕು ಮತ್ತು ಹೆಚ್ ಕೆ ಒಂದು. ಅದೇ ರೀತಿಯಾಗಿ ಎಸ್ ಡಿ ಎ ಬಂದುಬಿಟ್ಟು ಹದಿನಾಲ್ಕು, ನಾನ್ ಎಚ್ ಕೆ ಆರು, ಹೆಚ್ ಕೆ ಇದೆ. ಇದಕ್ಕೆ ಒಂದು ಸಿಲೆಬಸ್ ಬಂದುಬಿಟ್ಟು ಅದೇ ಪೇಪರ್ ಒನ್ ಮತ್ತು ಪೇಪರ್ ಟು ಇರ್ತದೆ. Paper one G K paper ಆದರೆ paper two communication paper. Next ಬಂದುಬಿಟ್ಟು ಆಫೀಸರ್ ಅಂತೇಳಿ ಇದನ್ನು ಮಾರ್ಕೆಟಿಂಗ್ ಈ ಒಂದು ಇದರಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಕಿರಿಯ ಅಧಿಕಾರಿ, ಅಸಿಸ್ಟೆಂಟ್ ಆಪ್ರೇಟರ್ ಅಧಿಕಾರಿ, ಲೆಕ್ಕಪತ್ರ ಮಾರುಕಟ್ಟೆ ಮತ್ತು ಕಿರಿಯ ಅಧಿಕಾರಿ ಕ್ಯೂ ಎ ಡಿ ಮತ್ತು ಕಿರಿಯ ಅಧಿಕಾರಿ ಆರ್ ಆ್ಯಂಡ್ ಡಿ, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ, ಮಾರಾಟ ಪ್ರತಿನಿಧಿ, ಇವೆಲ್ಲವನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಲಿದ್ದಾರೆ. ಈ ಒಂದು ಅಧಿಕಾರಿ ಮಾರುಕಟ್ಟೆ ಬಂದುಬಿಟ್ಟು ಇದಕ್ಕೆ ಎನಿ ಡಿಗ್ರಿ ಆಗಿರಬೇಕು ಮತ್ತು ಐದು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು ಜೂನಿಯರ್ ಆಫೀಸರ್ ಆಗಿ. ಇದಕ್ಕೆ ಎಚ್ ಕೆ ಬಂದುಬಿಟ್ಟು ಎರಡುವೆ, ನಾನ್ ಎಚ್ ಕೆ ಯಾವುದೇ ಒಂದು ಹುದ್ದೆಗಳಿಲ್ಲ. ನೆಕ್ಸ್ಟು ಕಿರಿಯ ಅಧಿಕಾರಿ ಮಾರುಕಟ್ಟೆ, ಇದಕ್ಕೆ ಬಂದುಬಿಟ್ಟು ಒಂದು ಹೆಚ್ ಕೆಗಿದೆ. ಇದಕ್ಕೆ any degree in P G diploma marketing ಮ್ಯಾನೇಜ್ಮೆಂಟಲ್ಲಿ ಮಾಡಿರ್ಬೇಕಾಗ್ತದೆ, ಅಂದರೆ ಎಮ್ ಬಿ ಎ ಮುಗಿಸಿರ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು ಅಸಿಸ್ಟೆಂಟ್ ಆಪ್ರೇಟರ್, ಇದು ಹೆಚ್ ಕೆಗೆ ಬರೋಬ್ಬರಿ ಹನ್ನೊಂದು ಪೋಸ್ಟ್ಗಳಿವೆ, ನಾನ್ ಎಚ್ ಕೆಗೆ ಯಾವುದೇ ಪೋಸ್ಟ್ಗಳಿಲ್ಲ. ಇದಕ್ಕೆ ನೀವು S L C with I T ಅಂದರೆ I T ಐಯನ್ನು ಮುಗಿಸಿರ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆ, ಇದಕ್ಕೆ ಬಂದುಬಿಟ್ಟು ಎನಿ ಡಿಗ್ರಿ ಅಥವಾ ಎಮ್ ಬಿ ಎ ಮಾಡಿರ್ಬೇಕಾಗ್ತದೆ ಮತ್ತು ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಅದೇ ರೀತಿಯಾಗಿ ಕಿರಿಯ ಅಧಿಕಾರಿ ಕ್ಯೂ ಎ ಡಿ, ಇದಕ್ಕೆ ಎಮ್ ಎಸ್ ಸಿ ಕೆಮಿಸ್ಟ್ರಿ. ಕಿರಿಯ ಅಧಿಕಾರಿ ಆರ್ ಆ್ಯಂಡ್ ಡಿ, ಇದಕ್ಕೆ ಕೆಮಿಸ್ಟ್ರಿ ಮಾಡಿರ್ಬೇಕು ಎಮ್ ಎಸ್ ಸಿ. ನೆಕ್ಸ್ಟ್ ಬಂದುಬಿಟ್ಟು ಇವೆಲ್ಲ ಟೆಕ್ನಿಷಿಯನ್ ಹುದ್ದೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಅಂತಂದರೆ ನೀವು ಎಮ್ ಎಸ್ ಸಿ ಮತ್ತು ಬಿ ಇ, ಬಿ ಟೆಕ್ಕು ಈ ರೀತಿಯಾದಂತಹ ಒಂದು ಕೆಲವು ಕ್ವಾಲಿಫಿಕೇಷನ್ ನೀವು ಹೊಂದಿರಬೇಕಾಗ್ತದೆ. ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ, ಇದಕ್ಕೂ ಸಹ ಅಷ್ಟೇ ಡಿಪ್ಲೊಮೊ ಇನ್ ಮತ್ತು material management, business administration or M B A ಯಾವುದ್ರಲ್ಲಿ ಯಾವುದಾದ್ರೂ ನೀವು ಮಾಡಿ ಇರಬೇಕು. ಇದು ಬಂದ್ಬಿಟ್ಟು Karnataka sport soaps and detergent limited, ಈ ಒಂದು ಇಲಾಖೆಯಲ್ಲಿ ಖಾಲಿರುವಂಥ ಹುದ್ದೆಗಳಿವೆಲ್ಲಷ್ಟು. ಮಾರಾಟ ಪ್ರತಿನಿಧಿ ಅಂತೇಳಿದೆ, ಇದಕ್ಕೆ ಎನಿ ಡಿಗ್ರಿ ಆಗಿರಬೇಕು. ಇವೆಲ್ಲದಕ್ಕೂ ಒಂದು ಎಕ್ಸಾಮ್ ಸೇಮ್ ಇರ್ತದೆ, ಪೇಪರ್ ಒನ್ ಪೇಪರ್ ಟು ಅಂತೇಳಿ. ನೆಕ್ಸ್ಟು ಕಿರಿಯ ಮಾರಾಟ ಪ್ರತಿನಿಧಿ, ಇದಕ್ಕೆ ಪಿ ಯು ಸಿ ಆಗಿರ್ಬೇಕು. ಹೆಚ್ ಕೆ ಮಾತ್ರ ಇರುವಂಥ ಹುದ್ದೆಗಳಾಗಿವೆ ಜಾಸ್ತಿ. ನೆಕ್ಸ್ಟ್ ಬಂದುಬಿಟ್ಟು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಇಲ್ಲಿ ಖಾಲಿರುವಂತಹ ಹುದ್ದೆಗಳು ಬಂದುಬಿಟ್ಟು ನೋಡೋದಾದರೆ ಇಲ್ಲಿ ಎಮ್ ಸಿ ಎ ಮುಗಿಸಿರ್ಬೇಕು. ನೆಕ್ಸ್ಟು ಇಂಜಿನಿಯರಿಂಗ್ ಸಿವಿಲ್ ಈ ರೀತಿ ಮಾಡಿದಂಥವ್ರು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಂಜಿನಿಯರಿಂಗು ಮತ್ತು ಪ್ರೋಗ್ರಾಮ್ ಪ್ರೋಗ್ರಾಮರ್ ಹುದ್ದೆಗಳು ಇವೆ. ನೆಕ್ಸ್ಟ್ ಬಂದುಬಿಟ್ಟು ಅಲ್ಲೇ ರಾಜೀವ್ ಗಾಂಧಿ ಈ ಒಂದು ವಿಶ್ವವಿದ್ಯಾಲಯದಲ್ಲಿರುವಂಥದ್ದೇ ಗ್ರಂಥಪಾಲಕ ಗ್ರೂಪ್ ಸಿ ಹುದ್ದೆಗಳು ಬಂದುಬಿಟ್ಟು ಇದಕ್ಕೆ ನೀವು master degree in library science ಮಾಡಿರ್ಬೇಕಾಗ್ತದೆ. Next ಬಂದುಬಿಟ್ಟು ಗ್ರೂಪ್ ಸಿ ಹುದ್ದೆ ಸಹಾಯಕ ಅಂದರೆ ಅಸಿಸ್ಟೆಂಟ್ ಹುದ್ದೆಗಳು, ಇದಕ್ಕೆ ನಾನ್ ಎಚ್ ಕೆ ಹನ್ನೊಂದು ಹುದ್ದೆಗಳು, ಹೆಚ್ ಕೆ ಒಂದು ಹುದ್ದೆ ಇದೆ. ಇದರಲ್ಲಿ ಸಹ ಡಿಗ್ರಿ ಇನ್ ಯೂನಿವರ್ಸಿಟಿ ಯಾವುದಾದ್ರೂ ಒಂದು ಪದವಿಯನ್ನು ಮುಗಿಸಿರ್ಬೇಕು ನೀವು ಮತ್ತು ಕಂಪ್ಯೂಟರ್ ನಾಲೆಜನ್ನು ಹೊಂದಿರಬೇಕಾಗ್ತದೆ. ಇದಕ್ಕೆಲ್ಲದಕ್ಕೂ ಸೇಮ್ ಒಂದು ಪ ಏನು ಪರೀಕ್ಷೆ ಇದೆ, ಪೇಪರ್ ಒನ್ ಮತ್ತು ಪೇಪರ್ ಟು ಅಂತೇಳಿ. ನೆಕ್ಸ್ಟು ಕಿರಿಯ ಸಹಾಯಕ ಗ್ರೂಪ್ ಸಿ, ಇಲ್ಲಿಯೂ ಸಹ ನೀವು ಪಿ ಯು ಸಿಯನ್ನು ಪಾಸಾದರೆ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಕಿರಿಯ ಸಹಾಯಕ ಗ್ರೂಪ್ ಸಿ ಇದು ಬಂದುಬಿಟ್ಟು ಇಪ್ಪತ್ತ ಮೂರು H K sorry non H K ಎರಡು ಎಚ್ ಕೆ ಇಷ್ಟೇ ಇರುವಂಥ ಪೋಸ್ಟ್ಗಳು. ನೆಕ್ಸ್ಟ್ ಬಂದುಬಿಟ್ಟು K K S R T C ಅಂದರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿರುವಂತಹ ಒಂದು ಹಲವು ಹುದ್ದೆಗಳು. ಇಲ್ಲಿ ಯಾವ್ಯಾವ ಅರ್ಜಿಯನ್ನು ಸಲ್ಲಿಸ್ಬೋದು ನೋಡೋದಾದರೆ ಸಹಾಯಕ ಲಿಪಿಗ ಅಂತೇಳಿ ಇದು ಬಂದುಬಿಟ್ಟು ಕಾನೂನಿನ ಮೂಲಕ ನೀವು ಅಂದರೆ ನೀವು ಎಲ್ ಎಲ್ ಬಿ ಅಥವಾ ಬ್ಯಾಚುಲರ್ ಪದವಿಯನ್ನು ಹೊಂದಿರಬೇಕು. ಕಾನೂನಿನ ಮೂಲಕ ಸ್ಥಾಪಿತವಾಗಿರುವಂತಹ ವಾಣಿಜ್ಯ ಅಂದರೆ ನೀವು ಬಿ ಕಾಮನ್ನು ಮುಗಿಸಿರ್ಬೇಕು. ಈ ಒಂದು ಸಹಾಯಕ ಲೆಕ್ಕಿಗರಿಗೆ ಬಿ ಕಾಮನ್ನು ಮುಗಿಸಿರ್ಬೇಕು. ಅದೇ ರೀತಿಯಾಗಿ ಕಂಪ್ಯೂಟರ್ ಜ್ಞಾನ ನಿಮಗೆ ಅವಶ್ಯಕತೆ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ನಿರ್ವಾಹಕ ಹುದ್ದೆಗಳು. ಹೈಯೆಸ್ಟ್ ಹುದ್ದೆಗಳು ಬಂದುಬಿಟ್ಟು ಇರುವಂಥದ್ದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ನಿಗಮದಲ್ಲಿ. ಇದು ಬಂದುಬಿಟ್ಟು ನಿರ್ವಾಹಕ ಹುದ್ದೆಗಳು. ಈ ನಿರ್ವಾಹಕ ಹುದ್ದೆಗಳು ಬಂದುಬಿಟ್ಟು ದ್ವಿತೀಯ ಪಿ ಯು ಸಿಯನ್ನು ನೀವು ಹೊಂದಿದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಬರೋಬ್ಬರಿ ಕೇವಲ ಕಲ್ಯಾಣ ಕರ್ನಾಟಕಕ್ಕೆ ಇನ್ನೂರ ನಲವತ್ತು ಹುದ್ದೆಗಳಿರುವಂತಹ ಒಂದು ಭರ್ಜರಿ ಉದ್ಯೋಗಾವಕಾಶ ಇದಾಗಲಿದೆ. ಒಂದು ಅಧಿಸೂಚನೆ ಅತಿ ಶೀಘ್ರದಲ್ಲೇ ಬರಲಿದೆ. ಅದಕ್ಕೆ ನಾನ್ ಎಚ್ ಕೆ ಬಂದುಬಿಟ್ಟು ಅರವತ್ತು, ಹೆಚ್ ಕೆ ಇನ್ನೂರ ನಲವತ್ತು. ನೆಕ್ಸ್ಟ್ ಬಂದುಬಿಟ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿರುವಂಥದ್ದು ಸಹಾಯಕ ಆಡಳಿತಾಧಿಕಾರಿ ಅಂತ ಕೇಸಿ ಇದಕ್ಕೆ ನೀವು ಎಮ್ ಎಸ್ ಡಬ್ಲ್ಯೂ ಮಾಡಿರಬೇಕಾಗ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಸಹಾಯಕ ಲೆಕ್ಕಾಧಿಕಾರಿ. ಇವೆಲ್ಲ ನಾನ್ ಎಚ್ ಕೆಗೆ ಇರುವಂತಹ ಒಂದು ಹುದ್ದೆಗಳು. ಯಾಕಂತಂದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಂತಂದರೆ ನಾನ್ ಎಚ್ ಕೆ ವಿಭಾಗದಲ್ಲಿ ಬರುವ ಕಾರಣ ಅಲ್ಲಿಗೆ ಅವರು ಹೆಚ್ಚು ಒತ್ತನ್ನು ನೀಡ್ತಾರೆ. ನೆಕ್ಸ್ಟು ಸಹಾಯಕ ಲೆಕ್ಕಾಧಿಕಾರಿ ಎರಡು, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಐದು ಮತ್ತು ಸಹಾಯಕ ಕಾನೂನು ಅಧಿಕಾರಿ ಆರು. ಟೋಟಲಾಗಿ ಎಮ್ ಎಸ್ ಡಬ್ಲ್ಯೂ ಮುಗಿಸಿರ್ಬೇಕು. ಅದೇ ರೀತಿಯಾಗಿ ಬಿ ಕಾಮ್ ಮಾಡಿರುವಂಥವ್ರು ಸಹ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಎಲ್ ಎಲ್ ಬಿ ಮುಗಿಸಿರ್ಬೇಕು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅತಿ ಹೆಚ್ಚು ಮತ್ತು ಪಿ ಯು ಸಿ ಮುಗಿಸಿದ್ರೆ ನೀವು ಅಪ್ಲೈಯನ್ನು ಮಾಡ್ಬೋದು. ನೆಕ್ಸ್ಟ್ ಹುದ್ದೆ ಬಂದುಬಿಟ್ಟು ಸಹಾಯಕ ತಾಂತ್ರಿಕ ಶಿಲ್ಪಿ ಅಂತೇಳಿ. ಇದು ಬಂದುಬಿಟ್ಟು ನೀವು ಆಟೋಮೊಬೈಲ್ಸನ್ನು ಮುಗಿಸಿರ್ಬೇಕು ಅಥವಾ ಇಂಜಿನಿಯರಿಂಗ್ನಲ್ಲಿ ಪದವಿ ಮೆಕ್ಯಾನಿಕಲ್ ಒಂದು ಇಂಜಿನಿಯರಿಂಗನ್ನು ಮುಗಿಸಿರ್ಬೇಕು. ಅದೇ ರೀತಿಯಾಗಿ ನೀವು ಲೈಸೆನ್ಸನ್ನು ಹೊಂದಿರಬೇಕು. ನೆಕ್ಸ್ಟು ಸಹಾಯಕ ಸಂಚಾರ ವ್ಯವಸ್ಥಾಪಕರು ಅಂತೇಳಿ. ಇದಕ್ಕೆ ಬಂದ್ಬಿಟ್ಟು ಮಾರ್ಕೆಟಿಂಗು ಮತ್ತು ಎಮ್ ಬಿ ಎ ಯಾವುದಾದ್ರೂ ನೀವು ಮುಗಿಸಿದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಟೋಟ್ಲಾಗಿ ಇದಕ್ಕೆ ಬಂದ್ಬಿಟ್ಟು ಹತ್ತು ಹುದ್ದೆಗಳು ಇರುವಂಥದ್ದು. ನೆಕ್ಸ್ಟು ಸಂಚಾರ ನಿರೀಕ್ಷಕ ನಿರೀಕ್ಷಕ ಹಿಂಬಾಕಿ ಹುದ್ದೆಗಳು ಬಂದ್ಬಿಟ್ಟು ದರ್ಜೆ ಮೂರು. ಇದರಲ್ಲಿ ನೀವು ನೋಡ್ಬೋದು ಏನಪ್ಪ ಅಂತಂದರೆ ಹತ್ತೊಂಬತ್ತು ಹುದ್ದೆಗಳಿವೆ. ಕಲಾ, ವಾಣಿಜ್ಯ, ವಿಜ್ಞಾನ ಪಿ ಯು ಸಿಯಲ್ಲಿ ನೀವು ಯಾವುದಾದ್ರೂ ಆರ್ಟ್ಸು, ಸೈನ್ಸು, ಕಾಮರ್ಸ್ ಯಾವುದಾದ್ರಲ್ಲಿ ನೀವು ಏನು ಮಾಡಿರ್ಬೇಕು, ಪಿ ಯು ಸಿ ಮುಗಿಸಿ ಮೂರು ವರ್ಷಗಳ ಡಿಪ್ಲೊಮನ್ನು ಮಾಡಿರ್ಬೇಕು. ಅಂಥವ್ರಿಗೆ ಅರ್ಹತೆಯನ್ನು ಗಳಿಸಿರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಕೃಷಿ ಮಾರಾಟ ಇಲಾಖೆಯಲ್ಲಿ ಬಿಡುಗಡೆ ಮಾಡಿರುವಂತಹ ಕೆಲವು ಶಾರ್ಟ್ ಅಧಿಸೂಚನೆಯಲ್ಲಿ ನೋಟಿಸಲ್ಲಿ ನೀವು ನೋಡ್ಬೋದು. ಸಹಾಯಕ ಅಭಿಯಂತರರು ಅಂತೇಳಿ ಇದು ನೀವು ಬಿ ಇಯನ್ನು ಮುಗಿಸಿರ್ಬೇಕು. ಅದೇ ರೀತಿಯಾಗಿ ಕಿರಿಯ ಅಭಿಯಂತರರು ಅಂತೇಳಿ ಇದು ಸಹ ಡಿಪ್ಲೊಮಾ ಮುಗಿಸಿರ್ಬೇಕು. ಇದು ಎಲ್ಲಷ್ಟು ನಾನ್ ಎಚ್ ಕೆಗೆ ಇರುವಂತಹ ಹುದ್ದೆಗಳು.
ಪ್ರಥಮ ದರ್ಜೆ ಅಂದರೆ ಎಸ್ ಡಿ ಎ ಬಂದುಬಿಟ್ಟು ಸಾರಿ ಎಫ್ ಡಿ ಎ ಬಂದುಬಿಟ್ಟು ಭಾರತ, ಇದು ನೀವು ಸಹ ಯಾವುದಾದ್ರಲ್ಲಿ ಒಂದರಲ್ಲಿ ಡಿಗ್ರಿಯನ್ನು ಮುಗಿಸಿದರೆ ಆಯಿತು. ಮಾರುಕಟ್ಟೆ ಮೇಲ್ವಿಚಾರಕರು ಇಲ್ಲಿ ಬಂದುಬಿಟ್ಟು B S C in agricultural and ಮಾರ್ಕೆಟಿಂಗಲ್ಲಿ ಮಾಡಿದರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ಬಂದುಬಿಟ್ಟು S D A S D A ಮತ್ತು ಮಾರಾಟ ಸಹಾಯಕರು ಟೋಟ್ಲಾಗಿ ಎಪ್ಪತ್ತ ಐದು ಮಾರಾಟ ಸಹಾಯಕರು. ಅದೇ ರೀತಿಯಾಗಿ ಪ್ರತ್ ಅದು ಎಸ್ ಡಿ ಎ ಬಂದ್ಬಿಟ್ಟು ಮೂವತ್ತು. ಇದಕ್ಕೆ ನೀವು ಪಿ ಯು ಸಿ ಮುಗಿಸಿದ್ರೆ ಅರ್ಹತೆಯನ್ನು ಗಳಿಸ್ತೀರಿ. ನೆಕ್ಸ್ಟ್ ಬಂದುಬಿಟ್ಟು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಫಸ್ಟ್ ಏನು ಎಫ್ ಡಿ ಎ ಅಂತೇಳಿ, ಇದಕ್ಕೆ ನೀವು ಐವತ್ತು ನಾನ್ ಎಚ್ ಕೆ, ಹದಿನಾರು ಹೆಚ್ ಕೆ. ಅದೇ ರೀತಿಯಾಗಿ S D A first division assistant ಬಂದುಬಿಟ್ಟು ಟೋಟ್ಲು ಅರವತ್ತ ಆರು ಹುದ್ದೆಗಳಿವೆ. ಅದೇ ರೀತಿಯಾಗಿ ಸೆಕೆಂಡ್ ಡಿವಿನ್ ಡಿವಿಷನ್ ಅಸಿಸ್ಟೆಂಟ್ ದ್ವಿತೀಯ ದರ್ಜೆ ಸಹಾಯಕರು ಟೋಟಲ್ ಇಪ್ಪತ್ತೇಳು ಪೋಸ್ಟ್ಗಳು. ಅಂದರೆ ನೀವು ಇದಕ್ಕೆ ಪಿ ಯು ಸಿಯನ್ನು ಮಾಡಿದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಟ್ಟಾರೆಯಾಗಿ ಬಂದುಬಿಟ್ಟು ನಿಮಗೆ ಬರೋಬ್ಬರಿ ಎಲ್ಲ ಒಂದು ಇದರಲ್ಲಿ ನೋಡ್ಕೊತ ಹೋದರೆ ಹಲವಾರು ಹುದ್ದೆಗಳಿವೆ. ಆ ಎಷ್ಟು ಹುದ್ದೆಗಳಿರುವಪ್ಪ ಅಂತಂದರೆ ಸರಿ ಸುಮಾರು ನಿಮಗೆ ಏಳ್ನೂರ ನಲವತ್ತ ಏಳು ಒಟ್ಟಾರೆ ಹುದ್ದೆಗಳು ಇವೆ. ಇದರಲ್ಲಿ ನಾಲ್ಕುನೂರ ಹದಿನೇಳು ನಾನ್ ಎಚ್ ಕೆ ಆದರೆ ಮುನ್ನೂರ ಮೂವತ್ತು ಹೆಚ್ ಕೆ. ಇದರಲ್ಲಿ ಅತಿ ಹೆಚ್ಚು ಬಂದುಬಿಟ್ಟು K K S R T C Kalyana Karnataka ರಸ್ತೆ ಸಾರಿಗೆ ನಿಗಮದಲ್ಲಿವೆ. ಆ ಒಂದು ಹುದ್ದೆಗಳು ಬಂದುಬಿಟ್ಟು ಕೇವಲ ಟ್ವೆಲ್ತ್ ಪಾಸಾದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹೀಗಾಗಿ ಇದರ ಒಂದು ಅರ್ಜಿ ಯಾವಾಗಾದರೂ ಬಿಡುಗಡೆ ಬರ್ ಆಗ್ಬೋದು ಈ ಒಂದು ಅಧಿಸೂಚನೆ. ಸರಿಸುಮಾರಾಗಿ ಈ ಒಂದು ಅಧಿಸೂಚನೆ ಬಂದುಬಿಟ್ಟು ಫೆಬ್ರವರಿಯಲ್ಲಿ ಬಿಡುಗಡೆ ಆಗುವಂತಹ ಸಂಭವ ಇದೆ. ಎಲ್ಲರೂ ಇದಕ್ಕೆ ತಮ್ಮದೇ ಆದಂತಹ ಒಂದು ತಯಾರಿಯನ್ನು ನಡೆಸ್ಕೊಳ್ಳಿ. ಇದಕ್ಕೆ ಬಂದುಬಿಟ್ಟು ಅವರ ಪಠ್ಯಕ್ರಮವನ್ನು ನೀಡಿದ್ದಾರೆ. ಪೇಪರ್ ಒನ್ ಮತ್ತು ಪೇಪರ್ ಟು. ಪೇಪರ್ ಟು ಬಂದುಬಿಟ್ಟು ಕಮ್ಯುನಿಕೇಷನ್ ಪೇಪರ್, ಪೇಪರ್ ಒನ್ ಬಂದುಬಿಟ್ಟು ಜಿ ಕೆ ಪೇಪರ್ ಇರ್ತದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.